ಯಾಕೆ ಇರು ನನ್ನನ್ನ.
ಏ ಶಾಸ್ತ್ರಿ,
ಸಮಾಧಾನ ಸಮಾಧಾನ ತಗೊಳ್ಳಿ, ಸಮಾಧಾನ ತಗೊಳ್ಳಿ.
ಏ ಶಾಸ್ತ್ರಿಗಳೇ,
ಹೇಳಿ ಶಾಸ್ತ್ರಿಗಳೇ.
KR ಪೇಟೆಯಿಂದ ಕರೆಸ್ಕೊಂಡು ಚನ್ನಪಟ್ಟಣದಲ್ಲಿ ಬಸ್ ಇಳಿಸ್ಕೊಂಡು ಕುಕ್ಕೂರ್ ಬಡ್ಡಿ ಕರ್ಕ ಬಂದು ನಮ್ಮನ ಇವತ್ತಿನ ಭೋಜನ ಎಲ್ಲಿ ಅಂತ ಹೇಳಿದ್ರೆ ನಿಮ್ ಪಾಡ ನೀವು ಹೊರ್ಟೋಗ್ಬಿಟ್ರೆ ನಮ್ಮ ಹೊಟ್ಟೆ ಪಾಡ ಗತಿ ಏನ್ ಸ್ವಾಮಿ?
ರೀ, ಅದನ್ನ ಹೇಳಕ್ ಬಿಟ್ರೆ ತಾನೇ ಈ ಪೀಡೆ ಮುಂಡೆದು.
ಆಸೆ
ರೇ, ಮಹಾರಾಜರ ಮಗಳ ಮದುವೆ ಕಣ್ರಿ.
ಏನಂದ್ರಿ? ಮಹಾರಾಜರಿಗೆ ಮದುವೆನೆ, ಮತ್ತೊಂದು ಮದುವೆನೆ?
ಇಲ್ಲ, ಅವ್ರ ಅಮ್ಮನ ಸ್ಥಿತಿ ಹೋಗ್ತೀರೇನೋ?
ತಿಥಿನೇ ಆಗ್ಬಹುದು ಆಗ್ಬಹುದು. ತಿಥಿ ಆದ್ರೆ ಏನ್ ಸ್ವಾಮಿ, ನಮಗೆ ಮಿತವಿಲ್ಲದ ಭೋಜನ ಸಿಗುತ್ತಲ್ಲ ಬಿಡಿ.
ರೇ ಶಾಸ್ತ್ರಿಗಳೇ, ಮಹಾರಾಜರ ಮಗಳ ರತಿದೇವಿ ಮದುವೆ ಕಣ್ರಿ.
ಓಹೋ, ಮಹಾರಾಜರ ಮಗಳು ರತಿದೇವಿ ಮದುವೆನೆ. ಇದನ್ನ ಹೇಳಕ್ ಇಷ್ಟೊತ್ತು ಬೇಕಾಯ್ತೆ ದಡ್ಮಡೆ ಶಾಸ್ತ್ರಿಗಳೇ. ಅಯ್ಯೋ ಶಾಸ್ತ್ರಿಗಳೇ, ಹೌದು, ವರನ ನಾಮಾಂಕಿತವೇನಂತೆ?
ಹೇಳಿ ಹೇಳಿ ಶಾಸ್ತ್ರಿಗಳೇ.
ವರನ ನಾಮಾಂಕಿತ
ಮನ್ಮತ ಅಂತೆ ಕಣ್ರಿ, ಮನ್ಮತ.
ಏನೋ ಭೋಜರಾಜನೇ
ಅಯ್ಯೋ, ಈ ಪೀಡೆ ಮುಂದೆ ಭೋಜನ ಕುಂಬಳಕಾಯಿ ಬಿಟ್ರೆ ಬೇರೆ ಏನೂ ಇಲ್ಲ. ಮನ್ಮತ ಮನ್ಮತ ಕಣ್ರಿ.
ಮನ್ಮಥನೇ?
ಹೌದೌದೌದು
ಓಹೋ, ಗೊತ್ತಾಯ್ತು ಗೊತ್ತಾಯ್ತು. ಹಾಗಾದರೆ ಅತಿ ಮನ್ಮಥರ ಕಲ್ಯಾಣ, ನಮಗೆ ಮಿತವಿಲ್ಲದ ಭೋಜನ ಆಗಬಹುದು.
ಹೌದೌದೌದು,
ಹಾಗಾದ್ರೆ ನಡೀರಿ ಹೋಗೋಣ.
ಆಗಬಹುದು. ನಡೀರಿ ಹೋಗೋಣ.
ಏನಂದ್ರೆ ಮತ್ತೊಂದ್ಸರಿ ಆಡಿ ಅಂದ್ರೆ ಆಗೋಣ ಬಿಡಿ ಸ್ವಾಮಿ. ಬ್ರಾಹ್ಮಣನೆಂದರೆ ಬ್ರಹ್ಮ, ಬ್ರಹ್ಮನೆಂದರೆ ಇವನೇ ಬ್ರಾಹ್ಮಣ. ಬ್ರಾಹ್ಮಣನೆಂದರೆ
ತಡೀರಿ
ಏನಾಯ್ತ್ರಿ? ಏನಾಯ್ತ್ರಿ?
ಶಾಸ್ತ್ರಿಗಳು, ತಡೀರಿ ತಡೀರಿ.
ಏನಾಯ್ತ್ರಿ?
ಏನ್ರಿ ಹೇಳಿದ್ದೇ ಕಸ್ಬೈ ದಾಸ ಅಂತ ಹೇಳಿದ್ದೇ ಹೇಳ್ತಿರಲ್ರಿ.
ಯಾಕ್ರಿ ಬಾಯಿ ನೋಡ್ಕತ್ತೀರಿ?
ಬ್ರಾಹ್ಮಣ ಅಂದ್ರೆ ಬ್ರಹ್ಮ, ಬ್ರಹ್ಮ ಅಂದ್ರೆ ಬ್ರಾಹ್ಮಣ. ಇದನ್ನ ನೋಡಿದ್ರೆ ಗೊತ್ತಾಗಲ್ವೇನ್ರಿ?
ಏನು ಮತ್ತೊಂದ್ಸರಿ ಆಡಿ ಅಂದ್ರೆ ನೋಡಿ ಸ್ವಾಮಿ, ಈ ಶಾಸ್ತ್ರಿಗಳು ನಮ್ಮ ಹಾಡನ್ನ ಹೊಗಳ್ತಾವ್ರು, ತೆಗಳ್ತಾವ್ರು.
ಶಾಸ್ತ್ರಿಗಳ ಕತೆ.
ಹಾಡಿದ್ರೆ ನಿಲ್ಸಿ ಅಂತಾರೆ, ನಿಲ್ಸಿದ್ರೆ ಆಡಿ ಅಂತಾರೆ. ಏನ್ ಹೇಳ್ತಾರ ಒಂದು ತಿಳಿಯಂಗಿಲ್ಲ ಸ್ವಾಮಿ. ಆದ್ರೂ ಇಲ್ಲಿರೋ ಸಭಿಕರಿಗೋಸ್ಕರ, ಈ ಬ್ರಾಹ್ಮಣರಿಗೋಸ್ಕರ, ಶಾಸ್ತ್ರಿಗಳಿಗೋಸ್ಕರ ಎಲ್ರಿಗೂ ಹಾಡೇ ಬಿಡಂತ ತಗೊಳ್ಳಿ.
ಭೋಜನವಿರಬೇಕು ನಮಗೆ, ಭೋಜನವಿರಬೇಕು.
ರಥದೊಳಗೆ ಬಿಸಿ
ರಸದೊಳಗೆ ಪಾಯಸದೊಳಗೆ ತುಪ್ಪವೂ ಇರಬೇಕು, ಭೋಜನವಿರಬೇಕು, ನಮಗೆ ಭೋಜನವಿರಬೇಕು. ಶಾಸ್ತ್ರಿಗಳೇ.
ಏ ಶಾಸ್ತ್ರಿಗಳೇ, ರಾಜನ ಮನೇಲಿ ಈ ದಿನ ಭೋಜನ ಅಂದ್ರೆ ನಮ್ಗೆ ಬಹಳ ಸಂತೋಷ.
ಹೇಳಿ ಶಾಸ್ತ್ರಿಗಳೇ,
ರಾಜನ ಮನೆಯಲ್ಲಿ
ರಾಜರ ಮನೆಯಲ್ಲಿ ಭೋಜನ.
ರಾಜನ ಮನೆಯಲ್ಲಿ ಭೋಜನವೆಂದರೆ ಭೋಜನವಾದರೂ ಹೋಗುವೆವು. ರಾಜನ ಮನೆಯಲ್ಲಿ ಭೋಜನವೆಂದರೆ ಭೋಜನವಾದರೂ ಹೋಗುವೆವು, ಭೋಜನವಾದರೂ ಹೋಗುವೆವು. ಹಪ್ಪಳ ಸಂಡಿಗೆ ಉಪ್ಪಿನಕಾಯಿಗಳು ದಪ್ಪ ದಪ್ಪ ಲಾಡುಂಡೆಗಳು. ಹೌದೌದು, ರಾಜನ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿಗಳು ದಪ್ಪ ದಪ್ಪ ಲಾಡುಂಡೆಗಳು, ದಪ್ಪ ದಪ್ಪ ಲಾಡುಂಡೆಗಳು. ಹೌದಾ? ರಾಜನ ಮನೆಯಲ್ಲಿ ಭೋಜನವೆಂದರೆ ಭೋಜನವಾದರೂ ಹೋಗುವೆವು, ಭೋಜನವಾದರೂ ಹೋಗುವೆವು.
ಅಣ್ಣ, ಯಾರ್ದು ಇಲ್ಲ ನಾಟಕ, ನಮ್ಮ ಜಗಮನ ನಾಟಕ. ಏ, ತುಕ ಮುಟ್ಕೊಂಡಿರ್ಬೇಕು.